ನಮ್ಮ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರಗಳು. ಇಂದಿರಾ ಇಂದ್ರಾಣಿ ವ್ಲಾಗ್ಸ್ಗೆ ಸುಸ್ವಾಗತ. ಇಂದಿರಾ ಇಂದ್ರಾಣಿ ವ್ಲಾಗ್ಸಲ್ಲಿ ಇವತ್ತು ನಾನು ಮಧ್ಯಾಹ್ನದ ಅಡುಗೆಗೆ ಸೀಮೆ ಬದನೆಕಾಯಿ ಆಲೂಗಡ್ಡೆ ಬೇಳೆ ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ಅದು ಮಾಡೋದಕ್ಕೆ ಮುಂಚೆ ನಮ್ಮ ಭಾಗ್ಯಲಕ್ಷ್ಮಿ ನಾವು ಒಂದು ಸಾರಿ ನೋಡಿ, ಭಾಗ್ಯಲಕ್ಷ್ಮಿ ಯಾವ ಥರ ಆಟ ಆಡ್ತಿದೆ ಅಂತೇಳಿ. ನಮ್ಮ ಮನೇಲಿ ಇದೊಂದೇ ಚಿಕ್ಕ ಮಗು ಇರೋದು, ಚಿಕ್ಕ ಮಕ್ಕಳು ಯಾರೂ ಇಲ್ಲ ನಮ್ಮ ಮನೇಲಿ, ಇದೆ ಚಿಕ್ಕ ಮಗು. ನೋಡಿ ಯಾವ ಥರ ಆಟ ಆಡ್ತಿದೆ ಅಂತೇಳಿ. ಅದು ಆಟ ಆಡೋದೇ ಒಂದು ಖುಷಿಯಾಗಿರುತ್ತೆ ನಮಗೆ. ಅಡುಗೆ ಮಾಡ್ಬೇಕಾದ್ರೆ ತುಂಬಾ ಗಲಾಟೆ ಮಾಡುತ್ತದು. ಅದಕ್ಕೇನಾದರೂ ಬೇಕಂದರೆ ಬರೀ ನಾನ್ ವೆಜ್ಜೇ ಕೇಳುತ್ತೆ ಅದು, ಚಿಕನ್ ಬೇಕಂತೇಳಿ ತುಂಬಾ ಗಲಾಟೆ ಮಾಡುತ್ತೆ. ನೋಡಿ ಅದಕ್ಕೆ ಎಷ್ಟು ಇದಾಗುತ್ತೆ ಅಂತೇಳಿ. ಅದಕ್ಕೆ ಒಂದು ಟೇಬಲಲ್ಲಿ ಒಂದು ಚಿಕ್ಕ ಚಿಕ್ಕ ಕಲ್ಲು ಕಲ್ಲುಗಳಿದ್ದಾವೆ, ಕಲರ್ ಕಲರ್ ಕಲ್ಲುಗಳು. ಅದು ಒಂದೊಂದನ್ನೇ ಎತ್ಕೊಂಬಂದು ಇಟ್ಕೊಳ್ಳುತ್ತೆ. ನೋಡಿ ಅದಕ್ಕೆ ಎಷ್ಟು ಇದೆ ಅಂತಂದರೆ ನಾವೇ ಹಾಕಲಿ ಅಂತ ಕಾಯ್ತಾ ಇರುತ್ತೆ ಕೂತ್ಕೊಂಡು. ನೋಡಿ ನಾವು ಹಾಕಿದ್ರೆ ಹಿಂಗೆ ಆಟ ಆಡುತ್ತೆ. ಮತ್ತು ಅದನ್ನು ಬಾಯಲ್ಲಿ ಕಚ್ಕೊಂಬಂದು ನೋಡಿ ಒಂದು ಹತ್ರ ಕೂತ್ಕೊಂಡ್ಬಿಡುತ್ತೆ. ಹಂಗೆ ಕೂತ್ಕೊಂಬಿಟ್ಟು ನೋಡಿ ಬಾಯಿಂದ ಹಾಕ್ಬಿಟ್ಟು ಕಾಲು ಸಂದಿಲಿ ಇಟ್ಕೊಂಡು ಅದನ್ನೆಲ್ಲ ಬಚ್ಚಿಟ್ಕೊತಾ ಇರುತ್ತೆ. ನಾವು ಕೊಡೋ ಕಲ್ಲುಗಳನ್ನೆಲ್ಲ ಅದು ಬಚ್ಚಿಟ್ಕೊಂಡಿರುತ್ತೆ. ಮತ್ತು ಬಾಯಲ್ಲಿ ಕಚ್ಕೊಂಡು ಎತ್ಕೊಂಡೋಗಿ ಒಂದು ಸೈಡಲ್ಲಿ ಇಟ್ಕೊಂಬಿಟ್ಟಿರುತ್ತೆ. ಇಟ್ಕೊಂಡು ಮತ್ತೆ ಅದಕ್ಕೆ ಬೇಕನ್ಸಾಗ ಬೋರ್ ಹೊಡಿಯುವಾಗ ಅದು ಆಟ ಆಡೋದಕ್ಕೆ ಎತ್ಕೊಂಬರುತ್ತೆ. ನಮ್ಮನ್ನು ನಿದ್ದೆ ಮಾಡೋಕ್ಕೆ ಕೂಡ ಬಿಡೋದಿಲ್ಲ. ನೋಡಿ ಯಾವ ಥರ ಗೋಡೆಗೆ ಒರ್ಕೊಂಡು ಕಾಲು ಮೇಲೆ ಕೆತ್ಕೊಂಡು ಎತ್ಕೊಂಬಂದು ಆಟ ಆಡುತ್ತೆ. ನೋಡಿ ಇವಾಗ ನಾನು ಒಂದು ಕುಕ್ಕರ್ ತೊಗೊಂಡು ಬೇಳೆ ಹಾಕ್ಕೊಂಡಿದ್ದೀನಿ. ಒಂದು ಕಪ್ ಬೇಳೆ ಹಾಕ್ಕೊಂಡಿದ್ದೀನಿ. ಒಂದು ಕಪ್ ಬೇಳೆಗೆ ನಾನು ಸ್ವಲ್ಪ ಬೇಳೆ ಮುಳುಗುವಷ್ಟು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಯಾಕಂದರೆ ಕುಕ್ಕರ್ಗೆ ಜಾಸ್ತಿ ನೀರು ಹಾಕ್ಬಿಟ್ರೆ ನಾವು ಹೊರಗಡೆ ಎಲ್ಲ ಉಕ್ಕೋಗ್ಬಿಡುತ್ತೆ, ಬೇಳೆ ನೀರೆಲ್ಲ ವೇಸ್ಟ್ ಆಗಿಬಿಡುತ್ತೆ, ಬೇಳೆನಲ್ಲಿರೋ ಅಂಶ ಎಲ್ಲ ಹೊರ್ಟೋಗ್ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕ್ಕೊಂಡು ಕುಕ್ಕರ್ನ ಒಂದು ಎಣ್ಣೆ ಹಾಕ್ಬಿಟ್ಟು ಒಂದು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಮೂರು ವಿಷಿಲ್ ಬೇಯಿಸ್ಕೊಂಡಿದ್ದೀನಿ. ಬೇಯಿಸ್ಕೊಂಡಿದ್ದಾದಮೇಲೆ ನೋಡಿ ಇವಾಗ ಅದಕ್ಕೆ ನಾನು ಒಂದು ಸೀಮೆ ಬದನೆಕಾಯಿ, ಒಂದು ದೊಡ್ಡ ಆಲೂಗಡ್ಡೆನ ಚೆನ್ನಾಗಿ ತೊಳೆದು ಸಿಪ್ಪೆ ಸೀಮೆ ಬದನೆಕಾಯಿ ಸಿಪ್ಪೆ ಎಲ್ಲ ತೆಗೆದು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನಾನು ಸಾಂಬಾರಿಗೆಲ್ಲ ಆಲೂಗಡ್ಡೆಗೆ ನಾನು ಸಿಪ್ಪೆ ತೆಗಿಯೋದಿಲ್ಲ, ತೆಗಿದೇನೆ ಹಾಕೋದು, ಹಂಗೆ ಟೇಸ್ಟ್ ಇರುತ್ತೆ ಅಂತೇಳಿ ಹೇಳ್ತಾರೆ, ಹಂಗಾಗಿ ನಾನು ಹಾಕಿದ್ದೀನಿ. ಇದಕ್ಕೆ ನಾನು ಒಂದು ಇಡೀ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಟೇಸ್ಟಿಗೋಸ್ಕರ ಹಾಕಿರ್ತೀನಿ. ಹಸಿಮೆಣ್ಸಿನ್ಕಾಯಿ ಜಾಸ್ತಿ ತಿನ್ನಬಾರ್ದಲ್ವ, ಟೇಸ್ಟಿಗೋಸ್ಕರ ಹಾಕಿದ್ದೀನಿ. ಒಂದು ಮೂರು ನಾಟಿ ಟೊಮೆಟೊ ಹಾಕ್ಕೊಂಡಿದ್ದೀನಿ. ಒಂದು ದೊಡ್ಡ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಕಟ್ ಮಾಡಿ ಹಾಕ್ಕೊಂಡು ಇದಕ್ಕೆ ಸಾಂಬಾರು ಪುಡಿ ಸ್ವಲ್ಪ ಹಾಕ್ತಾಯಿದ್ದೀನಿ. ಸಾಂಬಾರು ಪುಡಿ ಒಂದು ಮೂರು ಸ್ಪೂನು ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ಮನೆಯಲ್ಲೇ ಮಾಡಿರೋ ಸಾಂಬಾರು ಪುಡಿ ಇದು. ಇದು ಸಾಂಬಾರು ಪುಡಿ ಮಾಡುವಾಗ ನಾನು ವೀಡಿಯೋ ಮಾಡಿ ಹಾಕ್ತೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಬಿಟ್ಟಿದ್ದೀನಿ. ಹಾಕ್ಕೊಂಬಿಟ್ಟು ಇವಾಗ ಚೆನ್ನಾಗಿ ತಿರುಗಿಸ್ಕೊಂಬಿಡೋಣ. ತಿರುಗಿಸ್ಕೊಂಬಿಟ್ಟು ನಾವು ಇವಾಗ ಉಪ್ಪು ಖಾರ ಕರೆಕ್ಟ್ ಇದೆಯಾ ಅಂತ ನೋಡಿ. ಇವಾಗ ನಾನು ಒಂದು ಮುಕ್ಕಾಲು ಲೀಟ್ರ್ ನೀರು ಹಾಕಿದ್ದೀನಿ. ಒಟ್ಟು ಒಂದು ಲೀಟ್ರ್ ನೀರಷ್ಟು ಹಾಕಿದ್ದೀನಿ. ನಮಗೆ ಒಂದು ಲೀಟ್ರ್ ನೀರು ಹಾಕಿ ಸಾಂಬಾರು ಮಾಡಿಕೊಂಡ್ರೆ ಕರೆಕ್ಟಾಗಿರುತ್ತೆ. ನಮಗೆ ಮಧ್ಯಾಹ್ನಕ್ಕೆ ನೈಟ್ಗೆ ಕರೆಕ್ಟಾಗಿರುತ್ತೆ.
ಇವಾಗ ತಿರುಗಿಸ್ಬಿಟ್ಟು ಕುಕ್ಕರ್ ಲಿಡ್ನ ಮುಚ್ಚಿಬಿಟ್ಟು ನಾವು ಎರಡು ವಿಷಿಲ್ ಬರ್ಸ್ಕೊಳ್ಳೋಣ. ಎರಡು ವಿಷಿಲ್ ಬರ್ಸ್ಕೊಂಡ್ರೆ ಸಾಕಾಗ್ಬಿಡುತ್ತೆ. ಎರಡು ವಿಷಿಲ್ ಬಂದಾಗಿದೆ. ಇವಾಗ ನಾನು ಪಾತ್ರೆ ತೊಗೊಂಡಿದ್ದೀನಿ. ಪಾತ್ರೆಗೆ ನಾನು ಅದೇ ಕುಕ್ಕರಲ್ಲಿ ಪಾತ್ರೆಗಳೆಲ್ಲ ಅಡುಗೆ ಮಾಡಿದ್ದ ಪಾತ್ರೆಗಳೆಲ್ಲ ಇಡೋದಿಲ್ಲ. ನಾನು ಸಾರನ್ನಾದರೆ ಪಲ್ಯ ಅದು ಏನಾದರೂ ಆದರೆ ನಾನು ಬೇರೆ ಪಾತ್ರೆಗೆ ಚೇಂಜ್ ಮಾಡ್ಕೊಂಡ್ಬಿಡ್ತೀನಿ. ಅನ್ನ ಮಾತ್ರ ಕುಕ್ಕರಲ್ಲಿ ಇಟ್ಟಿರ್ತೀನಿ. ನೋಡಿ, ಇವಾಗ ಅದಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಸಾಸಿವೆ, ಅರ್ಧ ಟೀ ಸ್ಪೂನ್ ಜೀರಿಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಕರಿಬೇವಿನ ಸೊಪ್ಪು ಹಾಕಿದ್ಮೇಲೆ ಒಂದು ಸ್ವಲ್ಪ ಹಿಂಗು ಹಾಕ್ಕೊಳ್ತೀನಿ. ಹಿಂಗು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಜೀರ್ಣಶಕ್ತಿ ಆಗುತ್ತೆ. ಇವಾಗ ನಾನು ಸಾಂಬಾರನ್ನ ಇದಕ್ಕೆ ಹಾಕ್ಕೊಂಡ್ಬಿಡ್ತಾ ಇದ್ದೀನಿ. ಆ ಸಾಂಬಾರು ಹಾಕ್ಬೇಕಾದ್ರೆ ದೂರ ನಿಂತ್ಕೊಂಡು ಹಾಕಿ, ಅದು ಹಬೆಗೆ ಮತ್ತು ನಮಗೆ ಕೈಗೆ ಬಂದ್ಬಿಡುತ್ತೆ. ನಮ್ಮ ವೀಡಿಯೋನ ಹೇಗೆ ಅನ್ನಿಸ್ತು ಅಂತ ನಮಗೆ ಕಮೆಂಟ್ ಮಾಡಿ. ನಮ್ಮ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ. ನಮಸ್ಕಾರ.